ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮತದಾರ ಪಟ್ಟಿ ಲೋಪ ಚರ್ಚೆಗಾಗಿ ಪ್ರತಿಪಕ್ಷ ಗದ್ದಲ. ಲೋಕಸಭೆಯಲ್ಲಿ ಚರ್ಚೆಗೆ ಕಾಂಗ್ರೆಸ್, ಟಿಎಂಸಿ ಆಗ್ರಹ. ರಾಜ್ಯಸಭೆಯಲ್ಲೂ ಕಾವೇರಿದ ವಾಗ್ವಾದ. ಗ್ರೇಟರ್ ಬೆಂಗಳೂರು ವಿಧೇಯಕ ಅಂಗೀಕಾರ. ಬೆಂಗಳೂರು ಛಿದ್ರಗೊಳಿಸುವ ನಡೆಗೆ ವಿರೋಧ. ವಿಧಾನಸಭೆಯಲ್ಲಿ ಪ್ರತಿಪಕ್ಷಗಳ ಪ್ರತಿಭಟನೆ, ಸಭಾತ್ಯಾಗ. ಎಪಿಎಂಸಿ ವ್ಯಾಪ್ತಿಗೆ e commerce, Amazon, Big Basket, DMart ವೇದಿಕೆಗಳ ಮೇಲೆ ಎಪಿಎಂಸಿ ನಿಯಂತ್ರಣ. ಮತ್ತೆ ಬಿಪಿಎಲ್ ಕಾರ್ಡ್ಗಳ ಪರಿಷ್ಕರಣೆ, ಎಲ್ಲರೂ ಸಹಕಾರ ನೀಡಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಮನವಿ. Spain para badminton international tourney, Nitesh ಕದಂಗೆ ಚಿನ್ನದ ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೈಕ್ರೋ ಫೈನಾನ್ಸ್ ಹಾವಳಿ ನಿಯಂತ್ರಣಕ್ಕೆ ಬಿಲ್ ಪಾಸ್, ಕಪ್ಪು ಹಣದಿಂದ ಸಾಲ ವಿತರಣೆ, ನಲವತ್ತು ಸಾವಿರ ಕೋಟಿ ರೂಪಾಯಿ ಹಂಚಿಕೆ, ಎಚ್ಕೆ ಪಾಟೀಲ್ ಆತಂಕ. ಕೈಗಾರಿಕಾ ಸ್ನೇಹಿ ರಾಜ್ಯವಾಗಿಸುವತ್ತ ದೃಢ ಹೆಜ್ಜೆ, ಸುದೀರ್ಘ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದ ಔದ್ಯೋಗಿಕ ರಂಗಕ್ಕೆ ಹೊಸ ಚೈತನ್ಯ ನೀಡುವ ಯತ್ನ. ನೂರು ಸಂಚಾರಿ ಆರೋಗ್ಯ ಘಟಕಗಳಿಗೆ ಇಂದು ಚಾಲನೆ. ಬಹುಭಾಷಾ ನಟಿ ಶಬನಾಗೆ ಜೀವಮಾನದ ಸಾಧನೆ ಪ್ರಶಸ್ತಿ. ಒಲಿಂಪಿಕ್ಸ್ಗೆ ಅಹಮದಾಬಾದ್ನಲ್ಲಿ ಹತ್ತು ಕ್ರೀಡಾಂಗಣ, ಅಮಿತ್ ಶಾ. ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ಗೆ ಗುಜರಾತ್ ಸಿದ್ಧತೆ ಆರಂಭ.